Prajwal Revanna ಏನು ಮಾಡ್ತಾ ಇದ್ದಾರೆ? ಟಿಕೆಟ್ ಬುಕ್ ಮಾಡ್ತಾರೆ, ಟಿಕೆಟ್ ಕ್ಯಾನ್ಸಲ್ ಮಾಡ್ತಾರೆ. ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಆಟ ಆಡ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ನಿನ್ನೆ ಕೂಡ ಬೆಳಗ್ಗೆ ಟಿಕೆಟ್ ಬುಕ್ ಆಗಿತ್ತು, ಕ್ಯಾನ್ಸಲ್ ಆಯಿತು. ಮಧ್ಯಾಹ್ನದಷ್ಟೊತ್ತಿಗೆ ಮತ್ತೆ ಟಿಕೆಟ್ ಬುಕ್ ಆಗಿತ್ತು, 2 ಗಂಟೆಗೆ ಅಲ್ಲಿಂದ ಹಾರ್ತಾರವರು, ಮಧ್ಯರಾತ್ರಿ ಬರ್ಬೋದು ಅನ್ನುವಂಥ ಮಾತಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಅದನ್ನು ಕೂಡ ಕ್ಯಾನ್ಸಲ್ ಮಾಡಲಾಗಿದೆ. ಈಗ ಆಪ್ತ ವಕೀಲರು ಹೇಳ್ತಾ ಇದ್ದಾರಂತೆ, ಇದೇ ರೀತಿ ಏನಾದರೂ ಆದರೆ ಕಾನೂನಿನ ಸುಳಿಗೆ ಸಿಕ್ಕಾಕೊಳ್ತೀರಿ ನೀವು, ಮುಂದೆ ಕಷ್ಟದ ದಿನಗಳು ಕಾದಿವೆ, ಹಾಗಾಗಿ ಇನ್ನೂ ತಡ ಮಾಡೋದು ಬೇಡ, ನಿಮ್ಮ ಮಗನಿಗೆ ವಾಪಸ್ ಬರ್ಲಿಕ್ಕೆ ಹೇಳಿ ಅಂತ ಹೇಳ್ತಾ ಇದ್ದಾರಂತೆ ಸಂಬಂಧಪಟ್ಟಂಥ ಲಾಯರ್ಗಳು. ಬನ್ನಿ, ಸುನಿಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ನೀವು ಕೂಡ ಏನೋ ಈ JDSನ ಒಳಗಡೆ ಏನು ನಡೀತಾ ಇದೆ ಇದೆಲ್ಲವೂ ಕೂಡ ಹತ್ತಿರದಿಂದ ಗಮನಿಸ್ತಾ ಇದ್ದೀರಿ. ಅದರಲ್ಲೂ ದೇವೇಗೌಡರ ಕುಟುಂಬದ ಒಳಗಡೆ ಏನು ನಡೀತಾ ಇದೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಸಂಗತಿ. ಯಾಕಂದರೆ ತೀವ್ರ ಮುಜುಗರಗೊಂಡಿದೆ ಕುಟುಂಬ, ನಂಬರ್ 1. ಜೊತೆಗೆ ಏನು ಅಂದರೆ ರೇವಣ್ಣ ಬಂದ ತಕ್ಷಣ ಬಂದಾದ್ಮೇಲಿಂದ ದೇವಸ್ಥಾನಗಳು ಸುತ್ತಾ ಇದ್ದಾರೆ, ಕಾನೂನು ತಜ್ಞರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ, ನಂಬರ್ 2. ನಂಬರ್ 3, ಪ್ರಜ್ವಲ್ ರೇವಣ್ಣಂಗೆ ಏನಾಗಿದೆ? ಯಾರಾದರೂ ಇನ್ಸ್ಟ್ರಕ್ಷನ್
ಚನ್ನಕೇಶವ ಸೀಸನಲ್ ಫ್ರೂಟ್ ಫಾರ್ಮಿಂಗ್ ಮಾಡಿ 365 ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೊಡ್ತಾ ಇದ್ದಾರಾ? ಇನ್ಸ್ಟ್ರಕ್ಷನ್ಸ್ ಇಲ್ದೇ ಈ ರೀತಿ 4 4 5 ಸರಿ ಟಿಕೆಟ್ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಮಾಡ್ಲಿಕ್ಕೆ ಸಾಧ್ಯನಾ? ನಿನ್ನೆ ಕೂಡ ನೋಡಿ, ಲುಫ್ತಾನ್ಸಾ ಏರ್ವೇಸ್ ಮುಖಾಂತರ ಅವರು ವಿಮಾನ ಟಿಕೆಟನ್ನು ಬುಕ್ ಮಾಡಿದ್ರು. ಅವರು ಬಿಸ್ನೆಸ್ ಕ್ಲಾಸಲ್ಲಿ ಬರಬೇಕಾಗಿತ್ತು, ಆದರೆ ಬೆಳಗ್ಗೆ ಕ್ಯಾನ್ಸಲ್ ಆಯಿತು. ಮತ್ತೊಂದು ಸರಿ ಬುಕ್ ಮಾಡಿದ್ರು ಮಧ್ಯಾಹ್ನ, ಅಂದರೆ ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ 2 ಗಂಟೆಗೆ ವಿಮಾನ ಹಾರಬೇಕಾಗಿತ್ತು. ಅದಾದಮೇಲೆ ಅಲ್ಲೂ ಕೂಡ Prajwal Revanna ಕಳಿಸ್ಕೊಡ್ಲಿಲ್ಲ. ಈಗ ಖುದ್ದು ಲಾಯರ್ಗಳು ಹೇಳ್ತಾ ಇದ್ದಾರಂತೆ, ಇನ್ನೂ ತಡ ಆದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ. ಏನು ನಡೀತಾ ಇದೆ ಸುನಿಲ್?
ಖಂಡಿತ ರಂಗನಾಥ್, ಈ ಒಂದು ವಿಡಿಯೋ ಪ್ರಕರಣದಲ್ಲಿ ಈಗಾಗಲೇ ದೇವೇಗೌಡರ ಕುಟುಂಬ ಆಗ್ಬೋದು ಮತ್ತು ಇನ್ನೊಂದು ಕಡೆ ಪಕ್ಷಕ್ಕೆ, JDS ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಮತ್ತು ಮುಜುಗರ ಕೂಡ ಆಗಿರುವಂಥದ್ದು. ಈಗಾಗಲೇ ರೇವಣ್ಣವರು ಕೂಡ ಎಲ್ಲ ಒಂದು ವಿಘ್ನ ನಿವಾರಣೆಗೆ ಬೆಳಗ್ಗೆಯಿಂದಲೂ ಕೂಡ ಟೆಂಪಲ್ ರನ್ ಕಡೆ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅನ್ನೋ ಒಂದು ಮಾಹಿತಿ ಯಾರಿಗೂ ಕೂಡ ಇಲ್ಲ. ಯಾಕಂದ್ರೆ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ಬರುವ ವಿಚಾರದಲ್ಲಿ ಕಣ್ಣ ಮುಚ್ಚಾಲೆ ಆಟವನ್ನು ಆಡ್ತಾ ಇದ್ದಾರೆ. ಒಂದ್ ಕಡೆ ವಿದೇಶದಿಂದ ಬರ್ಲಿಕ್ಕೆ ಟಿಕೆಟ್ ಬುಕ್ ಮಾಡ್ತಾರೆ, ಮತ್ತೆ ಕ್ಯಾನ್ಸಲ್ ಮಾಡ್ಕೊಡ್ತಾರೆ, ಮತ್ತೆ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇರುವಂಥದ್ದು. ಇದೆಲ್ಲ ಒಂದು ಬೆಳವಣಿಗೆ ನೋಡ್ತಾರೆ. ಅವ್ರು ಯಾರಾದ್ರೂ ಒಂದ್ ಕಡೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಅನುಮಾನಗಳು ಕೂಡ ಮೂಡ್ತಾ ಇರುವಂಥದ್ದು. ಇವೆಲ್ಲ ಬೆಳವಣಿಗೆಗಳನ್ನ ಈಗಾಗಲೇ ವಕೀಲರು ಕೂಡ ಗಮನಿಸ್ತಾ ಇದ್ದಾರೆ. ಅವರು ರೇವಣ್ಣವರ ಕುಟುಂಬದ ಆಪ್ತ ವಕೀಲರೇನಿದ್ದಾರೆ ಅವರು ಒಂದಷ್ಟು ಸಲಹೆಯನ್ನು ಕೂಡ ಕೊಟ್ಟಿರುವಂಥದ್ದು. ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, ಅವರು ಆದಷ್ಟು ಬೇಗ ಅವ್ರನ್ನ ಇಲ್ಲಿಗೆ ವಿದೇಶದಿಂದ ದೇಶಕ್ಕೆ ಕರೆಸಬೇಕು, ಕರೆಸುವಂತೆ ಒಂದಷ್ಟು ಮನವಿಯನ್ನು ಕೂಡ ಮಾಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಒಂದಷ್ಟು ಒತ್ತಡವನ್ನು ಹಾಕಿ ಅವರು ಆದಷ್ಟು ಬೇಗ ಕರೆಸಿ, ಇಲ್ಲ ಅಂತಂದ್ರೆ ಮತ್ತಷ್ಟು ದಿನಗಳಲ್ಲಿ ಕಾನೂನಿನ ಸುಳಿಗೆ ನೀವು ಸಿಕ್ಕಾಕೋಬೇಕಾಗುತ್ತೆ. ಈಗಾಗಲೇ ಈ ಒಂದು ಪ್ರಕರಣ ಬೇರೆ ಬೇರೆ ರೀತಿಯ ಆಯಾಮ ಮತ್ತೆ ಹೊಸ ತಿರುವುಗಳನ್ನು ಕೂಡ ಪಡಿತಾ ಇದೆ. ಈ ಒಂದು ಪ್ರಕರಣದಲ್ಲಿ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ, ತೀವ್ರ ಸ್ವರೂಪ ಕೂಡ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನೀವು ಬರೋದು ತಡವಾದ್ರೆ, ಪ್ರಜ್ವಲ್ ರೇವಣ್ಣ ಬರೋದು ವಿದೇಶದಿಂದ ಲೇಟ್ ಆದ್ರೆ, ಈ ರೀತಿಯಾಗಿ ಕಣ್ಣ ಮುಚ್ಚಾಲೆ ಆಟವನ್ನು ಆಡ್ತಾ ಇದ್ರೆ ಕಾನೂನಿನ ಸುಳಿಗೆ ಮತ್ತಷ್ಟು ಸಿಕ್ಕೋಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಭಾರಿ ಸಮಸ್ಯೆ ಕೂಡ ಎದುರಿಸಬೇಕಾಗುತ್ತೆ. ಯಾಕಂದ್ರೆ ಒಂದು ಕಡೆ ಮುಂದಿನ ದಿನಗಳಲ್ಲಿ ಅವರು SIT ಬಂದರೂ ಕೂಡ, ಈ ವಿದೇಶಕ್ಕೆ ಬಂದ್ರು, ವಿದೇಶದಿಂದ ದೇಶಕ್ಕೆ ಬಂದರೂ ಕೂಡ ಯಾವುದೇ ಕಾರಣಕ್ಕೂ SIT ದೂರ ಇರ್ಲಿಕ್ಕಾಗಲ್ಲ, SIT ವಿಚಾರಣೆಗೆ ಹಾಜರಾಗಲೇಬೇಕಾಗುತ್ತೆ, ಬಂಧನವನ್ನು ಮಾಡೇ ಮಾಡ್ತಾರೆ. ಆದ್ರೆ ಇದನ್ನು ಮುಂದಷ್ಟು ದಿನ ಡ್ರ್ಯಾಗ್ ಮಾಡ್ತಾ ಹೋದ್ರೆ ಮತ್ತಷ್ಟು ಸಮಸ್ಯೆ ಎದುರಾಗ್ತಾ ಹೋಗುತ್ತೆ, ಮತ್ತಷ್ಟು ಈ ಒಂದು ಪ್ರಕರಣ ಜೀವಂತವಾಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ಅವರನ್ನು ನೀವು ವಿದೇಶದಿಂದ ದೇಶಕ್ಕೆ ಕರೆಸಿ, ನಿಮ್ಮ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋ ಮಾಹಿತಿಗಳು ಇದಾವೆ ಒಂದಷ್ಟು, ಆದಷ್ಟು ಬೇಗ ಕರೆಸಿದ್ರೆ ಒಳ್ಳೆಯದೊಂದು ಒಂದಷ್ಟು ಸಲಹೆಯನ್ನು ಕೂಡ ಕೊಟ್ಟಿರುವಂಥದ್ದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣ ಬಂದರೂ ಕೂಡ ಜಾಮೀನಾಗ್ಬೋದು, ಬೇರೆ ಬೇರೆ ಒಂದು ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ಸಮಸ್ಯೆ ಕೂಡ ಆಗುತ್ತೆ. ಆ ಒಂದು ಸಂಕಷ್ಟ ಎದುರಾಗಬಾರ್ದು ಅಂತಂದ್ರೆ ಆದಷ್ಟು ಬೇಗ ನೀವು ಅವ್ರನ್ನ ವಿದೇಶದಿಂದ ಕರೆಸಿ ಅನ್ನೋ ಮಾತುಗಳು ಕೂಡ ಹೇಳ್ತಾರೆ. ಯಾಕಂದ್ರೆ ಒಂದ್ ಕಡೆ ಟಿಕೆಟ್ ಬುಕ್ ಮಾಡ್ತಾ ಇರುವಂಥದ್ದು, ಕ್ಯಾನ್ಸಲ್ ಮಾಡ್ತಾ ಇರುವಂತ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಒಂದಷ್ಟು ಮಾಹಿತಿಗಳು ಅವ್ರಿಗೆ ಸಿಗ್ತಾ ಅಂತ ಸಾಧ್ಯತೆ, ಯಾರೋ ಒಂದು ಸೂಚನೆ, ಸಲಹೆ ಸೂಚನೆಯನ್ನು ಕೊಡ್ತಾ ರೀತಿ ಕಂಡು ಬರ್ತಾ ಇರುವಂತ. ಯಾಕಂದ್ರೆ ನಿನ್ನೆ ಬರಬೇಕಾಗಿತ್ತು, ಆದ್ರೆ ಇವತ್ತು ಕೂಡ ಬಂದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನೋಡ್ತಾ ಇದ್ರೆ ಪ್ರಜ್ವಲ್ ರೇವಣ್ಣ ಇಲ್ಲಿ ರಾಜ್ಯದಲ್ಲಿ
ಅಲ್ಲ, ಇದೆಲ್ಲದರ ಪರಿಣಾಮ ಬರ್ಬೋದಾ ಏನಾದರೂ ಇವತ್ತು ನಾಳೆ ಹೆಂಗೇನಾದರೂ ನಿರೀಕ್ಷೆ ಮಾಡ್ಬೋದಾ ಸುನಿಲ್?
ರಂಗನಾಥ್, ಒಂದಷ್ಟು ಮಾಹಿತಿಗಳ ಪ್ರಕಾರ ಇವತ್ತು ಬರಬೇಕಾಗಿತ್ತು, ಆದರೆ ಬಂದಿಲ್ಲ. ನಾಳೆ ಅಥವಾ ನಾಡಿದ್ದು ಬರಬಹುದಾದಂಥ ಮಾಹಿತಿಗಳು ಕೂಡ ದಟ್ಟವಾಗಿದೆ. ಯಾಕಂದ್ರೆ ಅವರು ಪ್ರಜ್ವಲ್ ರೇವಣ್ಣವರು ಹಾಸನದಲ್ಲಿರುವ ಅವರ ಸ್ನೇಹಿತರ ಜೊತೆ ಸಂಪರ್ಕದಲ್ಲಿರುವ ಮಾಹಿತಿ ಕೂಡ ಲಭ್ಯವಾಗಿದೆ.
ಓಕೆ
ಆ ಒಂದು ನಿಟ್ಟಿನಲ್ಲಿ ಶೀಘ್ರದಲ್ಲೇ ಬರುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂಥದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.